ಇದು ವಿಜಯನಗರದ ಕೊನೆಯ ದಿನಗಳಲ್ಲಿ ನಡೆದ ಅತ್ಯಂತ ವಿಚಿತ್ರ ಮತ್ತು ಭಾವೋದ್ವೇಗದ ಕಥೆಯಾಗಿದೆ. ಶ್ರೀರಂಗಪಟ್ಟಣದ ರಾಜಕುಮಾರಿ ಅಲುಮೇಲಮ್ಮ ಮತ್ತು Mysuru ಒಡೆಯರ ರಾಜಮನೆತನದ ನಡುವೆ ನಡೆದ ಈ ಘಟನೆ ಇತಿಹಾಸದಲ್ಲಿ ಆಳವಾದ ಗುರುತು ಬಿಟ್ಟಿದೆ.
Shutterstock Music.
ಈ ಶಾಪ ಮಾತ್ರ ಒಡೆಯರ ಮನೆತನವನ್ನು ಮಾತ್ರವಲ್ಲದೆ ಮೈಸೂರು ಸಾಮ್ರಾಜ್ಯದ ಭಾಗಗಳನ್ನೂ ಸಹ ಶಾಶ್ವತವಾಗಿ ಬದಲಾಯಿಸಿತು.
Shutterstock Music.
ಅಲುಮೇಲಮ್ಮನ ಆಕರ್ಷಕ ಮತ್ತು ದುರಂತದ ಕಥೆಯನ್ನು ತಿಳಿಯೋಣ. ಶ್ರೀರಂಗಪಟ್ಟಣದ ಮೇಲೆ ದಾಳಿ ಮಾಡುವುದರ ಮೂಲಕ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಲು ಬಯಸಿದ ರಾಜ ಒಡೆಯರ ತನ್ನ ಮಂತ್ರಿಗಳ ಜೊತೆ ತೀವ್ರ ಚರ್ಚೆ ನಡೆಸುತ್ತಿದ್ದರು.
Shutterstock Music.
ಈ ದಾಳಿಯು ಅವರ ಜೀವನದ ಮಹತ್ವದ ನಿರ್ಣಯವಾಗಿತ್ತು ಮತ್ತು ಅದಕ್ಕೆ ದೇವಿ ಚಾಮುಂಡೇಶ್ವರಿಯ ಆಶೀರ್ವಾದ ಅಗತ್ಯವಾಗಿತ್ತು.
Shutterstock Music.
Alumelamma ತನ್ನ ಭಕ್ತಿಯ ನಿಷ್ಠೆಯಿಂದ ಶ್ರೀ ರಂಗನಾಥ ಸ್ವಾಮಿಗೆ ಆಭರಣಗಳನ್ನು ಸಮರ್ಪಿಸುತ್ತಿದ್ದಳು. ಅವಳಿಗೆ ದೇವನ ಮೇಲೆ ಅಪಾರ ನಂಬಿಕೆಯೂ ಇತ್ತು. ಆದರೆ ಅವಳಿಗೆ ಗೊತ್ತಿರಲಿಲ್ಲ ಇವತ್ತಿನ ದಿನ ಅವಳ ಜೀವನದ ಕೊನೆಯ ಕ್ಷಣಗಳಾಗಲಿದೆ ಎಂದು.
Shutterstock Music.
ಒಡೆಯರನ ಸೈನ್ಯ ಶ್ರೀರಂಗಪಟ್ಟಣವನ್ನು ಗೆಲ್ಲಲು ತೀವ್ರ ಯತ್ನಿಸುತ್ತಿತ್ತು. ಅಲುಮೇಲಮ್ಮ ಅವರು ದೇವಾಲಯದ ಆಭರಣಗಳನ್ನು ಕಳೆದುಕೊಳ್ಳುವುದರ ಭಯದಿಂದ ಅವುಗಳನ್ನು ಹಿಡಿದುಕೊಂಡು ಓಡಲು ತಯಾರಿ ಮಾಡುತ್ತಿದ್ದರು.
Shutterstock Music.
ಅಲುಮೇಲಮ್ಮ ತನ್ನ ಜೀವನದ ಕೊನೆಯ ಹೋರಾಟದಲ್ಲಿ ಆಭರಣಗಳನ್ನು ತನ್ನ ಹೃದಯಕ್ಕೆ ಬಿಗಿಯಾಗಿಟ್ಟು ಕಾವೇರಿ ನದಿಯ ದಾರಿಯಲ್ಲಿ ಓಡುತ್ತಿರುತ್ತಾರೆ.
Shutterstock Music.
ಅವರ ಹಿಂದೆಯೇ ಸೈನಿಕರ ಓಟ ಕೇಳಿಸುತ್ತಿತ್ತು. ಆದರೆ ಅವರು ನಿಲ್ಲಲೇ ಇಲ್ಲ. ಕಾವೇರಿ ನದಿಯ ತೀರದಲ್ಲಿ Alumelamma ಅವರು ಆಭರಣಗಳನ್ನು ನದಿಗೆ ಎಸೆದು ತನ್ನ ಶಾಪವನ್ನು ನುಡಿದಾಗ, ತಲಕಾಡು ಮರಳಿನಿಂದ ತುಂಬಲಿ, ಮಾಲಂಗಿ ಅಬ್ಬರದ ಹೊಳೆಯಾಗಲಿ, ಒಡೆಯರಿಗೆ ವಂಶಸ್ಥರು ಬೇಡ ಎಂದು ಶಾಪ ಹಾಕಿ ನದಿಗೆ ಜಿಗಿಯುತ್ತಾರೆ.
Shutterstock Music. Shutterstock Music.
ಅಲುಮೇಲಮ್ಮನ ಶಾಪದ ನಂತರ ತಲಕಾಡು ನಿಜವಾಗಿಯೂ ಮರಳಿನಿಂದ ತುಂಬಿಹೋಯಿತು. ಮಾಲಂಗಿಯಲ್ಲಿ ಅಬ್ಬರದ ಹೊಳೆ ಉಂಟಾಯಿತು ಮತ್ತು ಒಡೆಯರರಿಗೆ ವಂಶಸ್ಥರ ಕೊರತೆ ಎದುರಾಯಿತು.
Shutterstock Music.
ಅಲುಮೇಲಮ್ಮನ ಶಾಪವು ಇತಿಹಾಸದ ತಿರುಳಾಯಿತು.